ನನಗೆ ಇವತ್ತಿನ ಎಪಿಸೋಡ್ ನೋಡಿ ಸುದೀಪ್ ಸರ್ದು ಒಂದು ಸಾಂಗ್ ನೆನಪಾಗ್ತಾ ಇದೆ. ಅದೇ ರೀತಿ ನನ್ನ ಸಬ್ಸ್ಕ್ರೈಬರ್ ಒಬ್ರು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿದ್ದಾರೆ ಆ ಸಾಂಗ್ ಅನ್ನ. ಸೊ ಅದನ್ನ ನಾನಿಲ್ಲಿ ಎತ್ಕೋತಾ ಇದ್ದೀನಿ. ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ, ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ಇವತ್ತಿನ ಎಪಿಸೋಡ್ ಅಲ್ಲಿ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. I hope ನಿಮ್ಗೂ ಖುಷಿಯಾಗಿದೆ ಅಂತ. ಇಡೀ ರಾಜ್ಯದ ಜನತೆ ಖುಷಿ ಪಟ್ಟಿದ್ದಾರೆ ಇವತ್ತಿನ ಎಪಿಸೋಡ್ ಅಲ್ಲಿ. ಎರಡು ವಿಚಾರಕ್ಕೆ ಖುಷಿ ಪಟ್ಟಿದ್ದಾರೆ ಇವತ್ತು. ಒಂದನೇದ್ದು, ಇಷ್ಟು ವಾರಗಳಲ್ಲಿ ಕಿಚ್ಚ ಸುದೀಪ್ ಅವರು ಏನು ಸಣ್ಣದಾಗಿ ನ್ಯೂಟ್ರಲ್ ಆಗಿ ಒಬ್ಬರಿಗೆ ಬುದ್ಧಿಮಾತು ಹೇಳ್ತಾ ಇದ್ರು, ಇವತ್ತು ಆ ಎಲ್ಲಾ ಫಿಲ್ಟರ್ಗಳನ್ನ ತೊಡೆದು ಹಾಕಿ ಬುದ್ಧಿಮಾತನ್ನ ಹೇಳಿದ್ದಾರೆ. ಎರಡನೇದು, ಕಳೆದ ವಾರ ಅತ್ಯಂತ ಟ್ರೋಲ್ ಆಗಿದ್ದಂತಹ ಒಬ್ರು ಕಂಟೆಸ್ಟೆಂಟು, ಅದು ಕೂಡ ಬಿಗ್ ಬಾಸ್ ಮನೆಯಲ್ಲಿ ತುಂಬಾನೇ ಸದ್ದು ಮಾಡ್ತಾ ಇರುವ ಒಬ್ರು ಕಂಟೆಸ್ಟೆಂಟ್ ರಕ್ಷಿತಾ ಶೆಟ್ಟಿ ಕಿಚ್ಚನ ಚಪ್ಪಾಳೆಯನ್ನು ಪಡೆದುಕೊಂಡಿದ್ದಾರೆ. ಸೊ ಈ ಎರಡು ವಿಚಾರ ಇವತ್ತಿನ ಹೈಲೈಟ್. ಅದರ ನಡುವಲ್ಲಿ ಇನ್ನೊಂದು ಸೂಕ್ಷ್ಮವಾಗಿರೋ ವಿಚಾರವನ್ನು ನಾನು ಇಲ್ಲಿ ನೋಟಿಸ್ ಮಾಡಿದ್ದೀನಿ. ಎಷ್ಟು ಜನ ಈ ವಿಚಾರವನ್ನ ನೋಟಿಸ್ ಮಾಡಿದ್ದೀರಾ ಇಲ್ವೋ ಗೊತ್ತಿಲ್ಲ. ಯಾಕೆಂತ ಹೇಳಿದ್ರೆ, ನಾವು ಬಿಗ್ ಬಾಸ್ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀವಿ ಅಂದ್ಮೇಲೆ ಕೆಲವೊಂದು ವಿಚಾರಗಳನ್ನ ಸೂಕ್ಷ್ಮವಾಗಿ ಗಮನಿಸಬೇಕಾಗಿ ಬರುತ್ತೆ. ಯಾಕೆಂತ ಹೇಳಿದ್ರೆ, ನಾರ್ಮಲ್ ಆಗಿ ಎಲ್ಲರೂ ಟಿವಿ ನೋಡ್ತಾರೆ, ಎಲ್ಲರೂ ವಾಚ್ ಮಾಡ್ತಾರೆ. ಆದ್ರೆ ಯಾವುದು ವೀಕ್ಷಕರ ಗಮನಕ್ಕೆ ಬರೋದಿಲ್ಲ, ಇಲ್ಲಾಂದ್ರೆ ಅದು ನಾರ್ಮಲ್ ಆಗಿ ಯಾರು ಅದನ್ನ ಕೌಂಟ್ ಮಾಡಿರೋದಿಲ್ಲ. ಅದನ್ನ ನಾವು ಕೌಂಟ್ ಮಾಡಿ ಹೇಳಿದಾಗ ಓಕೆ ಹೌದಲ್ವಾ ಅನ್ನೋದು ನಮ್ಮ ವೀಕ್ಷಕರಿಗೆ ಗೊತ್ತಾಗ್ತದೆ. ನಮ್ಮ ವಿಡಿಯೋ ನೋಡಿದಕ್ಕೂ ಅವರಿಗೊಂದು ಹೆಲ್ಪ್ಫುಲ್ ಆಗುತ್ತೆ. ಸೊ ಈ ಮೂರು ಪಾಯಿಂಟ್ಗಳನ್ನ ನಾನು ನಿಮಗೆ ನಿಮ್ಮ ಮುಂದೆ ಇಡ್ತೇನೆ ಈ ವಿಡಿಯೋದ ಮೂಲಕ. ವೀಕ್ಷಕರೇ, ಫಸ್ಟ್ ಆಫ್ ಆಲ್ ಈ ವಾರ ಪೂರ್ತಿ ನಾನು ನಿಮ್ಗೆ ಹೇಳ್ತಾ ಬಂದಿದ್ದೀನಿ ಎರಡು ಮೂರು ವಿಡಿಯೋದಲ್ಲಿ, ರಕ್ಷಿತನ ಪರ್ಫಾರ್ಮೆನ್ಸ್ ಈ ವಾರ ಹೇಗಿತ್ತು, ರಕ್ಷಿತನ ನಡತೆ ಹೇಗಿತ್ತು, ಯಾವ ರೀತಿಯ ಬದಲಾವಣೆ ಬಂದಿದೆ, ಸೊ ಆ ಬದಲಾವಣೆಗೆ ಏನ್ ಸಿಗ್ಬೇಕು ಅನ್ನೋದಲ್ಲ. ಬಹುಶಃ ಮನೆ ಮಂದಿಯ ಕೈಯಿಂದ ಏನ್ ಸಿಕ್ಕಿಲ್ವೋ ಅದು ಇವತ್ತು ಕಿಚ್ಚ ಸುದೀಪ್ ಸರ್ ಅವರಿಂದ ಸಿಕ್ಕಿದೆ. ಕಳೆದ ವಾರ ಏನ್ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಶೆಟ್ಟಿಗೆ ಕ್ಲಾಸ್ ತಗೊಂಡ್ರು, ಆ ಕ್ಲಾಸ್ ತಗೊಂಡಿರುವ ಪ್ಯಾಟರ್ನ್ ಅನ್ನ ಇಟ್ಕೊಂಡು ನಾನೊಂದು ವಿಡಿಯೋ ಮಾಡಿದ್ದೆ. ಯಾಕೆಂತಂದ್ರೆ ಎಲ್ಲೋ ಒಂದ್ ಕಡೆ ಅಸಮಾಧಾನ ಇತ್ತು ರಕ್ಷಿತಾ ಶೆಟ್ಟಿಗೆ ಕ್ಲಾಸ್ ತಗೊಂಡಿರೋದ್ರ ಬಗ್ಗೆ ಅಲ್ಲ, ಅದೇ ವೇಯಲ್ಲಿ ಬೇರೆಯವರಿಗೂ ಕ್ಲಾಸ್ ತಗೋಬೇಕಿತ್ತು ಅನ್ನೋದು. ಸೊ ಯಾವಾಗ ಸುದೀಪ್ ಸರ್ ಕೈಯಿಂದ ಎಲ್ಲಾದ್ರೂ ಸಣ್ಣ ಪುಟ್ಟ ಮಿಸ್ಟೇಕ್ ಆದಾಗ ಹೇಳ್ತೀವೋ, ಸೊ ಅದೇ ರೀತಿ ಸುದೀಪ್ ಸರ್ ಅಂತವರು ಮಾಡುವ ಒಳ್ಳೆಯ ಕೆಲಸಗಳನ್ನು ನಾವಿಲ್ಲಿ ಹೇಳಲೇಬೇಕು. ನಿನ್ನೆ ಎಪಿಸೋಡ್ ಅಲ್ಲಿ ನಾನು ಹೇಳಿದ್ದೆ, ಬಿಗ್ ಬಾಸ್ ಏನಾದ್ರೂ ವ್ಯಕ್ತಿತ್ವದ ಆಟ ಅನ್ನೋದು ನಿಜವಾಗಿದ್ದಲ್ಲಿ ಈ ವಾರದ ಕಿಚ್ಚನ ಚಪ್ಪಾಳೆ ಖಂಡಿತವಾಗಿಯೂ ರಕ್ಷಿತಾ ಶೆಟ್ಟಿಗೆ ಸಿಗಬೇಕು. ರಕ್ಷಿತಾ ಶೆಟ್ಟಿಗೆ ಸಿಗಬೇಕು ಅನ್ನೋದು ನನ್ನ ಉದ್ದೇಶ ಅಂತ ಹೇಳಿದ್ರೆ, ನಾನೊಬ್ಬ ವೀಕ್ಷಕನಾಗಿ ಹೇಳ್ತಾ ಇದ್ದಿದ್ದು. ರಕ್ಷಿತಾ ಶೆಟ್ಟಿಗೆ ನಮ್ಮ ಬೆಂಬಲ ಇದೆ ಇಲ್ಲ, ರಕ್ಷಿತಾ ಶೆಟ್ಟಿಯ ಫ್ಯಾನು ಆ ಬೇಸಲ್ಲಿ ನಾನು ಹೇಳ್ತಾ ಇದ್ದಿದ್ದಲ್ಲ. ಯಾಕೆಂತ ಹೇಳಿದ್ರೆ, ರಕ್ಷಿತಾ ಶೆಟ್ಟಿಯ ಈ ವಾರದ ಟಾಸ್ಕ್ ಅಲ್ಲಾಗಿರ್ಲಿ, ಅವರ ಗುಣನಡತೆ ಆಗಿರ್ಲಿ, ಅವರು ಕಿಚ್ಚ ಸುದೀಪ್ ಸರ್ ಕಳೆದ ವಾರ ಹೇಳಿದ ಮಾತುಗಳನ್ನ ಪಾಲನೆ ಮಾಡಿದ್ದ ರೀತಿಯಾಗಿರ್ಲಿ, ತುಂಬಾನೇ ಚೆನ್ನಾಗಿತ್ತು. ಸೊ ಆ ಬದಲಾವಣೆಯನ್ನು ನೋಟಿಸ್ ಮಾಡದೆ ಹೋಗಿದ್ದಲ್ಲಿ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ವ್ಯಕ್ತಿತ್ವದ ಆಟ ಅನ್ನೋದು ಫೇಕ್ ಆಗಿ ನಮ್ಗೆ ಕಾಣಿಸ್ತಾ ಇತ್ತು. ಖಂಡಿತವಾಗಿಯೂ ಬಿಗ್ ಬಾಸ್ ಟೀಮ್ ಮತ್ತು ಸುದೀಪ್ ಸರ್ ಅವರು ಆ ನಂಬಿಕೆಯನ್ನು ಉಳಿಸಿಕೊಂಡ್ರು. ಎಲ್ರಿಗೂ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಈ ವಾರದ ಪರ್ಫಾರ್ಮೆನ್ಸ್ ಏನ್ ನೋಡಿದೀವಿ, ಅದರಲ್ಲಿ ಕೌಂಟ್ ಮಾಡುವಾಗ ಪ್ರತಿಯೊಬ್ಬರದ್ದು ಜಗಳ ಇಲ್ಲ, ಏನಾದ್ರೂ ಒಂದು ಪ್ರಾಬ್ಲಮ್ ಇದ್ದೇ ಇದೆ. ಆದ್ರೆ ರಕ್ಷಿತಾ ಶೆಟ್ಟಿಯ ಗ್ರಾಫ್ ನೋಡುವಾಗ ನಮ್ಗೆ ಅದು ಕಾಣಿಸಿಲ್ಲ. ರಕ್ಷಿತಾ ಶೆಟ್ಟಿಯ ಗ್ರಾಫ್ ನೋಡುವಾಗ ನಮ್ಗೆ ಅಲ್ಲಿ ಕಾಣಿಸಿದ್ದು ಮೊಟ್ಟ ಮೊದಲನೇದಾಗಿ ಬದಲಾವಣೆ. ಕಿಚ್ಚ ಸುದೀಪ್ ಸರ್ ಏನು ಅಡ್ವೈಸ್ ಕೊಟ್ರು, ಅದನ್ನ ಫಸ್ಟ್ ಫಸ್ಟ್ ವೀಕ್ ಅಳವಡಿಸಿಕೊಂಡ್ರು. ಅದು ಫಸ್ಟ್ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಅಶ್ವಿನಿ ಗೌಡರ್ ಅವರ ಟೀಮ್ ಅಲ್ಲಿ ಅವರು ಆಡಿದಾಗಲೇ ಗೊತ್ತಾಯ್ತು. ಎರಡನೇದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ. ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ರಘು ಸರ್ ನೇರವಾಗಿ ಅವರನ್ನ ನಾಮಿನೇಟ್ ಮಾಡ್ತಾರೆ. ಅವಾಗ್ಲೂ ಅದನ್ನ ಅಷ್ಟೇ ಸ್ಪೋರ್ಟಿವ್ ಆಗಿ ತಗೊಂಡು, ನಾನು ಇಂತಹ ತಪ್ಪನ್ನ ಮಾಡಿದ್ದೇನೆ, ಆ ತಪ್ಪಿಗೆ ಇದರ ಪ್ರಾಯಶ್ಚಿತ್ತ ಆಗ್ಲಿ, ನನಗೊಂದು ಪಾಠ ಆಗ್ಲಿ, ಲೆಸನ್ ಆಗ್ಲಿ ಅನ್ನೋ ರೀತಿಯಲ್ಲಿ ಅವರು ಕೊಟ್ಟಿರೋ ರೀಪ್ಲೈ ಅವರ ಮೆಚುರಿಟಿ ಲೆವೆಲ್ ಅನ್ನು ನಮಗೆ ಮತ್ತೆ ತೋರಿಸಿಕೊಟ್ಟಿತ್ತು. ಮೂರನೇದು, ಮನೆಯಲ್ಲಿ ಇಷ್ಟೆಲ್ಲಾ ರಾದ್ಧಾಂತಗಳು ನಡೀತು, ಜಗಳಗಳು ನಡೀತು, ದೊಂಬಿಗಳು ನಡೀತು. ಆದ್ರೆ ಆ ಹುಡುಗಿ ಏನ್ ಮಾಡಿತ್ತು ಅಂತ ಹೇಳಿದ್ರೆ, ಪ್ರತಿಯೊಂದು ಮನಸ್ಸುಗಳನ್ನ ಬೆಸೆಯುವ ಕೆಲಸ ಮಾಡಿತ್ತು. ತುಂಬಾ ನೋವನ್ನು ಕೊಟ್ಟು ಯಾವ್ಯಾವ ಪದಗಳನ್ನೆಲ್ಲ ಬಳಸಿ ತಮ್ಮನ್ನ ಹೀಯಾಳಿಸಿದಂತಹ ಅಶ್ವಿನಿ ಮೇಡಮ್ ಅವರು ಹಸಿವೆಯಲ್ಲಿದ್ದಾರೆ, ಊಟ ಮಾಡ್ತಾ ಇಲ್ಲ ಅಂತ ಹೇಳುವಾಗ ಪಾಪ ಅವರು ಆ ತಾಯಿಯ ಗುಣವನ್ನ ರಕ್ಷಿತಾ ಶೆಟ್ಟಿ ಅಷ್ಟು ಚಿಕ್ಕ ವಯಸ್ಸಲ್ಲೇ ತೋರಿಸ್ಕೊಟ್ರು. ಸೊ ಇದೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ, ಬಿಗ್ ಬಾಸ್ ಮನೆ ಒಳಗಡೆ ಕೌಂಟ್ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಹೊರಗಡೆ ನಮ್ಮಂತ ವೀಕ್ಷಕರು ಇದನ್ನೆಲ್ಲ ಗಮನಿಸ್ತಾ ಇರ್ತಾರ. ಸೊ ಬರೇ ನಾವು ಮಾತ್ರ ಗಮನಿಸ್ತಾ ಇರುವುದಲ್ಲ, ಕಿಚ್ಚ ಸುದೀಪ್ ಸರ್ ಅವರು ಕೂಡ ಇದನ್ನ ಗಮನಿಸಿದ್ದಾರೆ ಅನ್ನೋದು ಇವತ್ತಿನ ಕಿಚ್ಚನ ಚಪ್ಪಾಳೆ ನಮಗೆ ಪ್ರೂವ್ ಮಾಡಿ ಕೊಟ್ಟಿತ್ತು. ಈ ಮೂಲಕ ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವದ ಆಟ ಕೂಡ ಹೌದು ಅನ್ನೋದು ಕಿಚ್ಚ ಸರ್ ಪ್ರೂವ್ ಮಾಡ್ಬಿಟ್ರು. ಸೊ ಇದಕ್ಕೆ ನಮ್ಮ ಕಡೆಯಿಂದ ತುಂಬಾನೇ ಧನ್ಯವಾದಗಳು. ನಾನು ನಿನ್ನೆ ಎಪಿಸೋಡ್ ಅಲ್ಲಿ ಹೇಳಿದ್ದೀನಿ ಎರಡು, ನಾನು ಹೆಚ್ಚಾಗಿ ಪ್ರೊಮೋ ನೋಡ್ಬಿಟ್ಟು ಮಾತಾಡಲ್ಲ. ಪ್ರೊಮೋ ನೋಡ್ಬಿಟ್ಟು ಮಾತಾಡಿದ್ದೀನಿ ಅಂದ್ರೆ ಎಪಿಸೋಡ್ ಪೂರ್ತಿ ಅಶ್ವಿನಿ ಗೌಡರವರಿಗೆ ಕ್ಲಾಸ್ ತೆಗೆದುಕೊಂಡಿರುವ ಹಾಗೆ ಇದೆ ಅಂತ. ನಿನ್ನೆ ಎಪಿಸೋಡ್ ಏನಿತ್ತು, ನಿನ್ನೆ ಎಪಿಸೋಡ್ ನಲ್ಲಿ 80% ಏನು ಎಪಿಸೋಡ್ ಇದೆ, ಆ 80% ಎಪಿಸೋಡ್ ಪೂರ್ತಿ ಕೂಡ ಸುದೀಪ್ ಸರ್ ಅವರು ಅಶ್ವಿನಿ ಗೌಡರವರ ತಪ್ಪು ಏನಿದೆ, ಆ ತಪ್ಪನ್ನ ಎತ್ತಿ ತೋರಿಸುವ ವಿಚಾರಕ್ಕೆ ಬಳಸಿಕೊಂಡಿದ್ದಾರೆ. ಸೊ ಇದು ಯಾವತ್ತಿಂದನೂ ಅಂದ್ರೆ ಈ ಎಪಿಸೋಡ್ ಹೇಗಿತ್ತು ಅಂತ ಹೇಳಿದ್ರೆ, ಇಷ್ಟು ವಾರಗಳು ಅವರ ತಪ್ಪನ್ನ ಎತ್ತಿ ತೋರಿಸದೇ ಇದ್ದಿರೋ ಕಾರಣಕ್ಕೆ ಇವತ್ತಿನ ಎಪಿಸೋಡ್ ಅನ್ನ ಸಂಪೂರ್ಣವಾಗಿ ಬಳಸಿಕೊಂಡಿದ್ದಾರೆ ಅನ್ನುವ ರೀತಿಯಲ್ಲಿತ್ತು. ಕಿಚ್ಚನ ಪಂಚಾಯತಿಗೆ ಪ್ರೊಮೋ ನೋಡಿದಾಗ್ಲೇ ಇಡೀ ಕರ್ನಾಟಕದ ಜನತೆಗೆ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಅಂದ್ರೆ ಕಂಪ್ಲೀಟ್ ಆಗಿ ಅಶ್ವಿನಿ ಗೌಡರವರ ಏನ್ ತಪ್ಪಿದೆ ಪ್ರತಿಯೊಂದನ್ನ ಕಿಚ್ಚ ಸುದೀಪ್ ಅವರು ಅವರ ಮುಂದೆ ಬಹಿರಂಗ ಪಡಿಸ್ತಾರೆ ಅಂತ. ನಮ್ಮ ಊಹೆ ಏನಿದೆ ಅದು ನಿಜವಾಗಿದೆ. ಇನ್ನು ಕೆಲವೊಬ್ರು ಹೇಳ್ತಾರೆ, ಇಲ್ಲ, ಈ ವಿಚಾರದಲ್ಲಿ ನಮ್ಗೆ ಸಮಾಧಾನ ಇಲ್ಲ, ಕಿಚ್ಚ ಸುದೀಪ್ ಅವರು ಇನ್ನೂ ಅಗ್ರೆಸಿವ್ ಆಗಿ ಮಾತಾಡ್ಬೇಕಿತ್ತು ಅಂತ. ಖಂಡಿತ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ, ಈಗ ಕಳೆದ ವಾರ ರಕ್ಷಿತಾ ಶೆಟ್ಟಿಗೆ ಏನು ಅವರು ಕ್ಲಾಸ್ ತಗೊಂಡಿದ್ರು, ಆ ಕ್ಲಾಸ್ ತಗೊಂಡಿರುವ ವೇನು ಅಷ್ಟೇ ಸ್ಮೂತ್ ಆಗಿತ್ತು. ಬಟ್ ಅಲ್ಲೊಂದು ಪದ ಬಳಕೆ ಮಾಡ್ತಾರೆ, ಪಿತ್ತನೆತ್ತಿಗೇರಿತ್ತು ಅಂತ. ಒಂದು ಫನ್ ಮೂಮೆಂಟ್ ಆಗಿನೂ ಕನ್ವರ್ಟ್ ಆಗುತ್ತೆ ಅದು, ಇಲ್ಲ ಅಂತಲ್ಲ. ಬಟ್ ರಕ್ಷಿತಾ ಶೆಟ್ಟಿ ಅನ್ನುವಾಗ ಅಲ್ಲಿ ವಯಸ್ಸಿನ ಅಂತರ ತುಂಬಾನೇ ಇದೆ. ಯಾರಿಗೆ? ಸುದೀಪ್ ಸರ್ ಅವರಿಗೆ ಮತ್ತು ರಕ್ಷಿತಾ ಶೆಟ್ಟಿಗೆ. ಮತ್ತೆ ಆ ಒಂದು ಚಿಕ್ಕ ಹುಡುಗಿ ಅನ್ನೋ ಒಂದು ವಾತ್ಸಲ್ಯ ಏನಿರುತ್ತೆ, ಸೊ ಅದು ಕೆಲವೊಂದ್ಸಲ ಒಂದೊಂದು ಮಾತನ್ನ ಬರುತ್ತೆ. ಕೆಲವೊಂದ್ಸಲ ಹೇಗಾಗುತ್ತೆ ಅಂತ ಹೇಳಿದ್ರೆ, ಒಂದು ಸ್ಥಾನದಲ್ಲಿ ನಿಂತು ನೀವು ಮಾಡ್ತಾ ಇರೋ ತಪ್ಪು ಅಂತ ಹೇಳುವಾಗ, ಓಕೆ ಸರಿ, ನಮ್ಮ ತಪ್ಪಾಗಿದೆ, ತಿದ್ಕೋತೀವಿ ಅಂತ ಹೇಳೋದು ಬೇರೆ. ನಾವು ತಪ್ಪು ಮಾಡೇ ಇಲ್ಲ, ಇನ್ನೊಬ್ಬರಿಂದಾಗಿ ತಪ್ಪು ಮಾಡೋ ರೀತಿಯಲ್ಲಿ ಆಯ್ತು ಅನ್ನೋ ತರ ತಪ್ಪನ್ನು ಕೂಡ, ತಮ್ಮ ತಪ್ಪನ್ನು ಕೂಡ ಸಮರ್ಥನೆ ಮಾಡಿಕೊಳ್ಳುವವರ ಮುಂದೆ ತುಂಬಾ ಅಗ್ರೆಸಿವ್ ಆಗಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಪರ್ಸನಲ್ ಅಲ್ಲ ಇದು, ಕೋಟ್ಯಾಂತರ ಜನ ನೋಡ್ತಾ ಇರೋ ಒಂದು ಶೋ. ಸೊ ಈ ಶೋ ಅಲ್ಲಿ ಹೋಸ್ಟ್ ಮಾಡ್ಬೇಕಾದ್ರೆ ಅಷ್ಟೇ ಕೆಪಾಸಿಟಿ ಬೇಕು. ಈಗ ಸುದೀಪ್ ಸರ್ ಅನ್ನ ಬಿಟ್ಟು ಬೇರೆ ಯಾರು ಕೂಡ ಆ ಜಾಗದಲ್ಲಿ ನಾವು ಊಹೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಸುದೀಪ್ ಸರ್ ತಪ್ಪು ಮಾಡಿದಾಗಿಲ್ಲ, ಸುದೀಪ್ ಸರ್ ಏನಾದ್ರೂ ಮಿಸ್ಟೇಕ್ ಆದಾಗ ನಾವು ವಿಮರ್ಶೆ ಮಾಡ್ತೇವೆ ಹೊರತು ಆ ಜಾಗದಲ್ಲಿ ಸುದೀಪ್ ಸರ್ ಅನ್ನ ಬಿಟ್ಟು ಬೇರೆ ಬೇರೆ ಯಾರನ್ನಾದ್ರೂ ಊಹೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಎಷ್ಟು ಸೀಸನ್ಗಳು ನಡೆಸಿಕೊಂಡು ಬಂದಿರುವಂತ ಅವರು, ಅವರ ಮಾತು, ಆ ಮಾತಿನಲ್ಲಿರುವ ಖಡಕ್ನೆಸ್ ಅದೆಲ್ಲವೂ ಕೂಡ ಸುದೀಪ್ ಸರ್ ಅನ್ನ ಪಕ್ಕಕ್ಕಿಟ್ಟು ನೋಡೋದಾದ್ರೆ ಬಿಗ್ ಬಾಸ್ ಅನ್ನೋದು ಶೂನ್ಯ ತರ ಬರುತ್ತೆ. ಯಾವ ಕಂಟೆಸ್ಟೆಂಟ್ ಬೇಕಾದ್ರೂ ಬರ್ಲಿ. ಆದ್ರೆ ಕಿಚ್ಚ ಸುದೀಪ್ ಸರ್ ಅವರ ಪಂಚಾಯತಿಗೋಸ್ಕರನೇ ಕಾಯ್ತಾ ಇರುವ ಕೋಟ್ಯಾಂತರ ಜನ ಇದ್ದಾರೆ ಅನ್ನೋದು ಮರಿಬಾರ್ದು. ಇನ್ನು ಕಿಚ್ಚ, ನಾವಿಲ್ಲಿ ಕೂತ್ಕೊಂಡು ಕಿಚ್ಚ ಸುದೀಪ್ ಅವರು ಹಂಗ್ ಮಾಡ್ಬೇಕಿತ್ತು, ಹಿಂಗ್ ಮಾಡ್ಬೇಕಿತ್ತು, ಪ್ರತಿ ಸಲಾನು ಏನೋ ಮೊಸರಲ್ಲಿ ಕಲ್ಲು ಹುಡುಕುವಂತ ಕೆಲಸ ಮಾಡಬಾರ್ದು. ಕೆಲವೊಂದ್ಸಲ ಆ ಪಂಚಾಯತಿಗೆ ಗಾಂಭೀರ್ಯತೆಯನ್ನ ನಾವು ಅರ್ಥ ಮಾಡಿಕೊಳ್ಳಬೇಕು. ಯಾಕೆಂತ ಹೇಳಿದ್ರೆ ನಾವಿಲ್ಲಿ ಕೂತ್ಕೊಂಡು ಯಾವ್ದೊಂದು ಚಾನಲ್ ಮಾತಾಡ್ತಾ ಇದ್ದೀವಿ, ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಹಾಕ್ತೀವಿ, ಆ ರೀತಿ ಅಲ್ವಲ್ಲ. ಪ್ರತಿ ಮಾತಿಗೊಂದೊಂದು ತೂಕ ಇದ್ರೆ ಮಾತ್ರ ಒಳಗಡೆ ಕೂತಿರೋರು ನೋಡ್ತಾರೆ. ಈಗ ಕಿಚ್ಚ ಸುದೀಪ್ ಅವ್ರು ಬಂದು ಬೈತಾರ ಇಲ್ಲ ಏನೋ ಮಾಡ್ತಾರ ಅಂತ ಹೇಳುವಾಗ ಒಳಗಡೆ ಕೂತ್ಕೊಂಡಿರೋರು ಪ್ರತಿಯೊಬ್ರು ಅದನ್ನ ಸಹಿಸ್ಕೋಬೇಕಂತ ಏನಿಲ್ಲ. ಸಹಿಸ್ಕೋತಾ ಇದ್ದಾರೆ ಅಂತ ಹೇಳಿದ್ರೆ ಕಿಚ್ಚ ಸುದೀಪ್ ಅವರು ಆ ತೂಕದ ಮಾತುಗಳನ್ನ ಆಡ್ತಾ ಇದ್ದಾರೆ ಅಂತ ಅರ್ಥ. ಇವತ್ತಿನ ಪಂಚಾಯತಿಕೆಯ ಬಗ್ಗೆ ನನಗೆ ಯಾವ ತಕರಾರು ಇಲ್ಲ. ಯಾಕೆಂತ ಹೇಳಿದ್ರೆ ಯಾವ ರೀತಿಯಲ್ಲಿ ಮಾತಾಡ್ಬೇಕು, ಯಾವ ವಿಷಯವನ್ನು ತೆಗೆದುಕೊಂಡು ಅವರಿಗೆ ಹೇಳ್ಬೇಕು, ಪ್ರತಿಯೊಂದನ್ನು ಹೇಳಿದ್ದಾರೆ. ಇವಾಗ ವುಮೆನ್ ಕಾರ್ಡ್, ವುಮೆನ್ ಕಾರ್ಡ್, ಹೌದು, ಪ್ರತಿ ಸುದೀಪ್ ಸರ್ ಮುಖ ಕೊಡ್ದಂಗೆ ಹೇಳಿದ್ರು. ಯಾರಾದ್ರೂ ಅಶ್ವಿನಿ ಗೌಡರವರಿಗೆ ನಿಮ್ಮ ರೆಸ್ಪಾನ್ಸಿಬಿಲಿಟಿಯನ್ನು ಕೊಟ್ಟಿದ್ದೀರಾ? ಕೊಟ್ಟಿಲ್ಲ. ಅಲ್ಲೇ ಸಿಕ್ತು. ಇನ್ನೊಂದು ಹೇಳಿದ್ರು, ಇನ್ನು ಮುಂದೆ ಬಿಗ್ ಬಾಸ್ ಮನೆಯಲ್ಲಿ ಯಾರಾದ್ರೂ ಹೋಗಲೇ ಬಾರಲೇ ಹೋಗೋ ಬಾರೋ ಅಂದ್ರೆ ನೀವು ಮುಲಾಜಿಲ್ಲದೆ ಹೋಗೇ ಬಾರ ಅಂದ್ರೆ ಹೇಳಿ, ತೊಂದ್ರೆನೇ ಇಲ್ಲ. ಯಾರಿಗೆ ಹೇಳಿದದು? ಅದು ಅಶ್ವಿನಿ ಗೌಡರವರಿಗೆ ಹೇಳಿದ್ದು. ಅದೇ ರೀತಿ ತುಂಬಾ ಪಾಯಿಂಟ್ಗಳನ್ನ back to back, back to back ಹೇಳಿದ್ದಾರೆ. ಆದ್ರೂ ನಾನು ತಪ್ಪು ಮಾಡಿಲ್ಲ, ಅದು ಅವರಿಂದ ಆಯ್ತು, ಇವರಿಂದ ಆಯ್ತು, ಏನ್ ಮಾಡಕ್ಕಾಗುತ್ತೆ ಸರ್ ಯಾರಿಗಾದ್ರೂ? ಇವಾಗ ಕಿಚ್ಚ ಸುದೀಪ್ ಸರ್ ಅವರು ಹೋಸ್ಟೇ ಅಂದ ಮಾತ್ರಕ್ಕೆ ಅವರಲ್ಲಿ ಅವರಿಗೂ ಒಂದು ಇತಿಮಿತಿಗಳು ಇದೆಯಲ್ಲ, ಅದರ ಆಚೆಗೆ ಅವ್ರು ದಾಟಿ ಮಾತಾಡಕ್ಕಾಗಲ್ಲ. ಪರ್ಸನಲ್ ಆಗಿ ಎಲ್ಲೂ ತಗೊಂಡು ಹೋಗಕ್ಕಾಗಲ್ಲ. ಪರ್ಸನಲ್ ಆಗಿ ತಗೊಂಡೋಗ್ಬೇಕು ಅಂತ ಹೇಳಿದ್ರೆ ಅಂತಹ ಮೂಲಭೂತ ನಿಯಮಗಳು ಏನಿದೆ ಬಿಗ್ ಬಾಸ್ ಮನೆಯಲ್ಲಿ, ಯಾವ್ದೋ ಒಂದು ಸೀಸನ್ ಅಲ್ಲಿ ಹುಚ್ಚ ವೆಂಕಟ್ ಅವರು ಪ್ರಥಮ್ ಮೇಲೆ ಕೈ ಮಾಡಿದ್ರು. ಸೊ ಅವಾಗ ಕಿಚ್ಚ ಸುದೀಪ್ ಅವರ ಮಾತು, ಭರವಸೆ ಪ್ರತಿಯೊಂದು ಬದಲಾಗಿತ್ತು, ಆಯ್ತಾ? ಸೊ ಅಂತಹ ತಪ್ಪುಗಳು ಮಾಡಲ್ಲ. ಮಾತಿನ ಮುಖಾಂತರವೇ ಚಾಟಿ ಬೀಸ್ಬೇಕು ಹೊರತು ನಾವು ಕಮೆಂಟ್ ಸೆಕ್ಷನ್ ಅಲ್ಲಿ ಆಗೋ ತರನ ಇಲ್ಲ ಪೋಸ್ಟ್ ಹಾಕೋ ತರ ಅಗ್ರೆಸಿವ್ ಆಗಿ ಎಲ್ಲ ಹೋಗಕ್ಕಾಗಲ್ಲ. ಅದೊಂದು ಹೋಸ್ಟ್ ಮಾಡೋ ರೀತಿನೂ ಅಲ್ಲ. ಸೊ ಸುದೀಪ್ ಸರಿಗೆ ಬಿಗ್ ಬಾಸ್ ಶೋ ಅನ್ನ ಹೋಸ್ಟ್ ಮಾಡೋದು ಹೇಗೆ, ಪಂಚಾಯತಿಗೆ ಹೇಗೆ ಮಾಡ್ಬೇಕು, ಅದನ್ನ ಕರ್ನಾಟಕದಲ್ಲಿ ಹೇಳಿಕೊಡುವಷ್ಟು ದೊಡ್ಡವರು ಯಾರು ಇಲ್ಲ ಅಂತ ನನ್ನ ಭಾವನೆ. ಯಾಕೆಂತ ಹೇಳಿದ್ರೆ ನಾನು ಸೀಸನ್ 1 ಇಂದ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೀಸನ್ 10 ಮುಗ್ದ ನಂತರ ಎಲ್ಲೋ ಒಂದ್ ಕಡೆ ಮಾತುಕತೆ ಸುದ್ದಿ ಬರ್ತಾ ಇತ್ತು, ಸುದೀಪ್ ಸರ್ ನೆಕ್ಸ್ಟ್ ಹೋಸ್ಟ್ ಮಾಡಲ್ಲ ಅಂತ. ಸೊ ಅವಾಗ ನಮ್ಗಾಗ್ತಾ ಇದ್ದ ಡಿಸಪಾಯಿಂಟ್ ನಮ್ಗೆ ಗೊತ್ತು. ನಮ್ಗೆ ಅಂತಲ್ಲ, ಪ್ರತಿ ಕರ್ನಾಟಕದ ಪ್ರತಿಯೊಬ್ಬರಿಗೂ ಗೊತ್ತು. ಸುದೀಪ್ ಸರ್ ಇಲ್ಲ ಅಂದ್ರೆ ಕರ್ನಾಟಕದಲ್ಲಿ ಬಿಗ್ ಬಾಸ್ ಶೋ ಅನ್ನೋದು ಅಷ್ಟಕ್ಕಷ್ಟೇ, ಯಾವ ಕಂಟೆಸ್ಟೆಂಟ್ ಬಂದ್ರು ಅಷ್ಟೇ. ಸೊ ಇವತ್ತಿನ ವಿಚಾರದಲ್ಲಿ ತುಂಬಾನೇ ನೆಗೆಟಿವ್ ಸ್ಪ್ರೆಡ್ ಮಾಡೋದು ಬೇಡ. ಯಾಕೆಂತ ಹೇಳಿದ್ರೆ ಒಳ್ಳೆ ವಿಚಾರವನ್ನ ಒಳ್ಳೆತನದಲ್ಲೇ ನಾವು ಹೇಳ್ಬೇಕು. ಪಂಚಾಯತಿಗೆ ಇವತ್ತು ನೀಟಾಗಿ ಮಾಡಿದ್ದಾರೆ, ಯಾರಿಗೆ ಹೇಳ್ಬೇಕು ಅದನ್ನ ಹೇಳಿದ್ದಾರೆ. ಸ್ವಲ್ಪ ಜಾಹ್ನವಿಗೆ ಕಡಿಮೆ ಆಯ್ತು ಅಂತ ಅನ್ಕೋತೀನಿ, ಆದ್ರೂ ಪರವಾಗಿಲ್ಲ. ಪ್ರತಿಯೊಂದರಲ್ಲಿ ಪರಿಪೂರ್ಣತೆ ನಾವು ಬಯಸ್ಲಿಕ್ಕೆ ಸಾಧ್ಯ ಇಲ್ಲಲ್ಲ. ಇವತ್ತು ಯಾರಿಗೆ ಮೈನ ಕ್ಲಾಸ್ ತಗೋಬೇಕಿತ್ತು ಅವ್ರಿಗೆ ಕ್ಲಾಸ್ ತಗೊಂಡಿದ್ದಾರೆ. ಇನ್ನು ನಮ್ಮ ರಘು ಸರ್, ರಘು ಸರ್ಗೆ ಸ್ಮೂತ್ ಆಗಿ ಹೇಳಿದ್ದಾರೆ. ಜೊತೆಗೆ ರಘು ಸರ್ದು ತಪ್ಪು ಅನ್ನೋದನ್ನ ಎಲ್ಲೂ ಕೂಡ ಸುದೀಪ್ ಸರ್ ಹೇಳಿಲ್ಲ. ಅದರಲ್ಲೂ ರಘು ಸರ್ ತಮ್ಮ ದೊಡ್ಡಸ್ತಿಕೆಯನ್ನು ಹೇಗೆ ತೋರ್ಪಡಿಸಿದ್ರು ಅಂತ ಹೇಳಿದ್ರೆ, ನನ್ನಿಂದ ಈ ತರ ಏಕವಚನ ನಾನು ಬಳಸಿದ್ದು ತಪ್ಪಾಯ್ತು, ಸೊ ಅದು ಯಾರಿಗಾದ್ರೂ ಹರ್ಟ್ ಆಗಿದ್ರೆ ನಾನು ನನ್ನ ತಪ್ಪನ್ನ ಕ್ಷಮೆ ಕೇಳ್ತೀನಿ ಅನ್ನೋದನ್ನ ಬಹಿರಂಗವಾಗಿ, ಅದು ದೊಡ್ಡತನ ಅನ್ನೋದು. ನಾನು ತಪ್ಪು ಮಾಡಿದ್ರು ಕೂಡ ನಾನು ತಪ್ಪು ಮಾಡಿಲ್ಲ, ಇನ್ನೊಬ್ಬರಿಂದಾಗಿ ನಾನು ತಪ್ಪು ಮಾಡಿದೆ ಅನ್ನುವಾಗ ಎಲ್ಲ ಒಂದ್ ಕಡೆ ಅಂತವ್ರ ಜೊತೆ ಮಾತಾಡಿ ಪ್ರಯೋಜನ ಇಲ್ಲ ಅನ್ನೋದು ಕೂಡ ಸುದೀಪ್ ಸರಿಗೆ ಅನ್ಸುತ್ತೆ. ಆದ್ರೂ ಅವ್ರು ಮಾತಾಡ್ಲೇಬೇಕು, ಮಾತಾಡುವ ಜಾಗದಲ್ಲಿ ಅವರಿದ್ದಾರೆ. ಅದಕ್ಕೋಸ್ಕರ ಕೊನೆಯ ಅಸ್ತ್ರ ಎಂಬಂತೆ ಅವ್ರಿಗೆ ಗೊತ್ತಿತ್ತು ಅನ್ಸುತ್ತೆ, ಬಿಗ್ ಬಾಸ್ ಟೀಮ್ ಅವರಿಗೂ ಗೊತ್ತಿರುತ್ತೆ ಅವರಿಷ್ಟು ಈಸಿಯಾಗಿ ಸೋಲು ಒಪ್ಕೊಳ್ಳುವವರು ಅಲ್ಲ ಅಂತ. ಅದಕ್ಕೆ ಏನ್ ಮಾಡಿದಾರೆ ಅಂತ ಹೇಳಿದ್ರೆ, ಆರಂಭದಿಂದ ನಿನ್ನೆಯವರೆಗೆ ಏನ್ ಜಗಳ ಇತ್ತು ಅದೆಲ್ಲದರದ್ದು ಅಲ್ಪ ಸ್ವಲ್ಪ ಕಟ್ ಮಾಡಿ ಎಲ್ಲ ಅವ್ರದ್ದೊಂದು ಆಡಿಯೋ ಹಾಕಿದ್ರು. ಆಡಿಯೋವನ್ನು ಕೇಳಿದ ನಂತರ ಮತ್ತೆ ಯಾವುದೇ ವಾದ ವಿವಾದಗಳಿಗೆ ಅವಕಾಶ ಇಲ್ಲ. ಅಲ್ಲೂ ಕೂಡ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಹೌದು ನಾನು ಈ ತರ ಈ ತರ ಕೆಲವೊಂದ್ ಕಡೆ ಸನ್ನಿವೇಶಗಳಲ್ಲಿ ಮಾತಾಡಿದ್ದೀನಿ, ಇಲ್ಲ ಅಂತ ಹೇಳಲ್ಲ, ಆದ್ರೆ ನನ್ಗೆ ಈ ತರ ಪ್ರವೋಕ್ ಮಾಡಿದ್ದಾರೆ, ಅದ್ ಮಾಡಿದ್ದಾರೆ, ಇದ್ ಮಾಡಿದ್ದಾರೆ ಅಂತ. ಸೊ ಎಲ್ಲ ಒಂದ್ ಕಡೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾನ್ ಮಾಡೋ ತಪ್ಪು ಕೆಲಸಕ್ಕೆ ಇನ್ನೊಬ್ಬರು ಕಾರಣ, ನಾನ್ ಕಾರಣ ಅಲ್ಲ ಅನ್ನೋ ರೀತಿಯಲ್ಲಿ ಬಿಂಬಿಸ್ಲಿಕ್ಕೆ ಹೊರಡ್ತಾರೆ. ಮೇ ಬಿ ಇವತ್ತು ರಕ್ಷಿತಾ ಶೆಟ್ಟಿಗೆ ಸಿಕ್ಕಂತಹ ಕಿಚ್ಚನ ಚಪ್ಪಾಳೆ ಅವರನ್ನು ಬದಲಾವಣೆ ಮಾಡಿದ್ರು ಮಾಡ್ಬೋದು. ಯಾಕೆಂತ ಹೇಳಿದ್ರೆ ಕಳೆದ ವಾರ ಅಷ್ಟೊಂದು ಮಾತುಗಳನ್ನು ಆಳಿಸಿಕೊಂಡ ರಕ್ಷಿತಾ ಶೆಟ್ಟಿ ಒಂದೇ ವಾರದಲ್ಲಿ ತನ್ನ ತಪ್ಪನ್ನು ತಿದ್ದುಕೊಂಡು ಮರಳಿ ಫಾರ್ಮಿಗೆ ಬಂದು ಒಳ್ಳೆಯ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟು ಈ ಸಲ ಕಿಚ್ಚನ ಚಪ್ಪಾಳೆಯನ್ನು ತಗೊಂಡಿದ್ದಾರೆ. ಅದರಲ್ಲೂ ಕೂಡ ಫಸ್ಟ್ ಮಹಿಳೆ ಕಂಟೆಸ್ಟೆಂಟ್ ಅಲ್ಲಿ ಮೊದಲನೆಯ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ರಕ್ಷಿತಾ ಶೆಟ್ಟಿಗೆ ಅನ್ನುವ ಹೆಗ್ಗಳಿಕೆ ಅವರ ಪಾಲಿಗೆ ಸಲ್ಲುತ್ತದೆ. ಈಗ ಮೊದಲನೇ ಮಹಿಳಾ ಕ್ಯಾಪ್ಟನ್ ಅಶ್ವಿನಿ ಗೌಡ ಅನ್ನುವುದು ಅವರ ಹೆಗ್ಗಳಿಕೆಗೆ ಸಿಗಬೇಕಾದ ಒಂದು ಚಾನ್ಸ್ ಅನ್ನ ಅವರಾಗೆ ಕಳೆದುಕೊಂಡ್ರು. ಸೊ ಮುಂದಕ್ಕೆ ನೋಡುವ, ಬದಲಾವಣೆ ಆದ್ರೂ ಆಗ್ಬೋದು ಇಷ್ಟೆಲ್ಲ ನಡೆದ ಮೇಲೆ. ಯಾಕಂದ್ರೆ ಇಷ್ಟು ವಾರಗಳು ನಾವೇನು ಕಿಚ್ಚನ ಪಂಚಾಯತಿಗೆ ನೋಡಿದ್ದೇವೆ, ನೇರ ನೇರ ಮುಖ ಕೊಡದಂಗೆ ಎಲ್ಲೂ ಕೂಡ ಹೇಳಿರ್ಲಿಲ್ಲ. ಆದ್ರೆ ಅವರ ಮಿತಿ ಮೀರಿದ ವರ್ತನೆಗಳು ಏನು ಕಂಡು ಬಂತು ಕಳೆದ ವಾರದಲ್ಲಿ, ಉಪವಾಸ ಕೂರೋದು ಇಲ್ಲ ಬೇರೆನೋ ಮಾಡೋದಲ್ಲ. ಸೊ ಇನ್ನು ಮುಂದೆ ಅಷ್ಟು ಸ್ಮೂತ್ ಆಗಿ ಹೋದ್ರೆ ಆಗಲ್ಲ ಅನ್ನೋದನ್ನ ಕಿಚ್ಚ ಸರ್ ಮನಗಂಡು ನೇರವಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಸೊ ಈ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ಬದಲಾವಣೆ ಮಾಡಿಕೊಳ್ತಾರಾ ಗೊತ್ತಿಲ್ಲ. ಎಲ್ಲಾದ್ರೂ ಮಾಡಿಕೊಂಡ್ರೆ ಅವರದ್ದು ನೆಕ್ಸ್ಟ್ ಅದೇ ಜಾಗದಲ್ಲಿ ಕಿಚ್ಚನ ಚಪ್ಪಾಳೆ ತೆಗೆದುಕೊಳ್ಳುವ ಜಾಗದಲ್ಲಿ ಫೋಟೋ ಬರ್ಬೋದು, ಅವರ ಹಾದಿ ಸುಗಮ ಆಗಿರ್ಬೋದು. ಸೊ ಒಂದಂತೂ ನಂಗೆ ಕ್ಲಿಯರ್ ಪಿಕ್ಚರ್ ಸಿಕ್ತು. ಗಿಲ್ಲಿ ನಟ, ರಘು ಸರ್, ರಕ್ಷಿತಾ ಶೆಟ್ಟಿ, ಧನುಷ್. ಅಂದ್ರೆ ಧನುಷ್ ಬಗ್ಗೆ ಒಂಚೂರು ಆ ಕಡೆ ಈ ಕಡೆ ಇದೆ, ವ್ಯತ್ಯಾಸ ಇದೆ. ಬಟ್ ಈ ಮೂರು ಜನ ಏನು ಕಂಟೆಸ್ಟೆಂಟ್ಗಳಿದ್ದಾರೆ ಅವರು ಫೈನಲ್ ವರೆಗೂ ಬರ್ತಾರೆ ಅನ್ನೋದು ನನ್ನ ಊಹೆ. ಕೆಲವೊಂದು ಸಲ ನಾವು ಈ ನೀಟಾಗಿ ಅಬ್ಸರ್ವ್ ಮಾಡೋದ್ರಿಂದ ನಮ್ಮ ಊಹೆಗಳು ನಿಜವಾಗಿರುತ್ತೆ. ನಾನು ಇನ್ನೊಂದು ಪಾಯಿಂಟ್ ಅನ್ನು ನೋಟ್ ಮಾಡಿದ್ದೀನಿ ಅಂತ ಹೇಳಿದೀನಿ. ಅದು ಯಾವ ಪಾಯಿಂಟ್ ಅಂತ ಹೇಳಿದ್ರೆ, ಗಿಲ್ಲಿ ನಟ ಮತ್ತು ಕಾವ್ಯ ಅವರ ಸಂಬಂಧದಲ್ಲಿ ಖಂಡಿತವಾಗಿಯೂ ಬಿರುಕು ಮೂಡುವ ಸಾಧ್ಯತೆ ಇದೆ.
ಯಾಕೆ ಏನಾಯ್ತು ಅಂತ ಕೇಳಿದ್ರೆ, ನೀವೊಂದು ಅಬ್ಸರ್ವ್ ಮಾಡಿ. ಸುದೀಪ್ ಸರ್ ಅವರು ಕೇಳ್ತಾರೆ, ಇಲ್ಲಿ ಯಾರು ಯಾರಿಗೆ ಲೀಡರು, ಯಾರು ಯಾರಿಗೆ ಫಾಲೋವರ್ ಅಂತ. ಗಿಲ್ಲಿ ನಟ ಇವತ್ತೇನಾಗುತ್ತೋ ಅನ್ನೋ ಭಯದಲ್ಲಿ ಮಾತಾಡಿದ್ರು, ಇಲ್ಲ ಉದ್ದೇಶ ಪೂರ್ವಕವಾಗಿ ಮಾತಾಡಿದ್ರೋ ಗೊತ್ತಿಲ್ಲ. ಧನುಷ್ ಲೀಡರು, ಸ್ಪಂದನ ಮತ್ತು ಕಾವ್ಯ ಫಾಲೋವರ್ ಅಂತ ಅಂದ್ಬಿಟ್ರು. ನಾವು ಅನ್ನುವ ಹೆಸರು ಅವರು ತೆಗೆದುಕೊಳ್ಳುವಾಗ್ಲೇ ಅವರೊಂದು ನೋಟವನ್ನು ನೋಡಿದ್ದಾರೆ. ಯಾರು? ಕಾವ್ಯರವರು. ಸೊ ಸ್ಪಾಟ್ ಅಲ್ಲಿ ಸುದೀಪ್ ಸರ್ ಕೇಳ್ತಾರೆ, ಏನಾಯ್ತು ಕಾವ್ಯ, ಯಾರು ಲೀಡರ್, ಯಾರು ಫಾಲೋವರ್ ಅಂತ. ಸೊ ಗಿಲ್ಲಿ ನಟನಿಗೆ ಟಾಂಗ್ ಕೊಡೋ ರೀತಿಯಲ್ಲಿ ಹೇಳ್ತಾರೆ, ಸರ್ ನಾನ್ ಲೀಡರು, ಗಿಲ್ಲಿ ನಟ ಫಾಲೋವರ್ ಅಂತ. ಅಂದ್ರೆ ಗಿಲ್ಲಿ ನಟನ ಬಾಯಿಂದ ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಇದು ಅಶ್ವಿನಿ ಗೌಡ ಇಲ್ಲ ಬೇರೆ ಯಾರಾದ್ರೂ ಹೇಳ್ತಿದ್ರೆ ಕಾವ್ಯರವರಿಗೆ ತುಂಬಾ ಹರ್ಟ್ ಆಗ್ತಾ ಇರ್ಲಿಲ್ಲ ಅಂತ ಅನ್ಕೋತೀನಿ. ಯಾಕೆಂತ ಹೇಳಿದ್ರೆ ಕಾವ್ಯ ಯಾವತ್ತಿದ್ರು ಇನ್ನೊಬ್ಬರ ಶ್ಯಾಡೋ ಆಗಿ ಕಂಡಿದ್ದು ಇಲ್ಲ. ಕಾವ್ಯನಿಗೆ ಒಂದು ವ್ಯಕ್ತಿತ್ವ ಇದೆ. ಕಾವ್ಯ ಎಲ್ಲಿ ಹೇಳ್ಬೇಕು ಅಲ್ಲಿ ಹೇಳ್ತಾರೆ. ನಾನು ಅಬ್ಸರ್ವ್ ಮಾಡಿದಾಗೆ ಈಗ ಮನೆಯಲ್ಲಿ ತಮ್ಮ ನಿಲುವುಗಳನ್ನ ಸ್ಪಷ್ಟವಾಗಿ ಒಬ್ರು ಹೇಳ್ತಾರೆ ಅಂತ ಹೇಳಿದ್ರೆ ಅದರಲ್ಲಿ ಕಾವ್ಯ ಕೂಡ ಒಬ್ರು. ಅವರು ಎಲ್ಲೂ ಕೂಡ ತಮ್ಮ ನಿಲುವನ್ನು ಹೇಳುವಲ್ಲಿ ಹಿಂಜರಿಕೆ ಮಾಡಿದ್ದು ನಾನು ಕಂಡಿಲ್ಲ. ತಪ್ಪು ಅಂದ್ರೆ ತಪ್ಪು ಅಂತಾನೆ ಹೇಳ್ತಾರೆ, ಸರಿ ಅಂದ್ರೆ ಸರಿ ಅಂತ ಹೇಳಿ ಅಪ್ರಿಶಿಯೇಟ್ ಮಾಡ್ತಾರೆ. ಸೊ ಈ ವಿಚಾರದಲ್ಲಿ ಎಲ್ಲೋ ಗಿಲ್ಲಿ ಎಡವಿದ್ದಾರೆ ಅಂತ ನನ್ನ ಭಾವನೆ. ನನಗೆ ಅನಿಸ್ತಾ ಇದೆ ಮುಂದಿನ ದಿನಗಳಲ್ಲಿ ಇದು ಗಿಲ್ಲಿಗೆ ತುಂಬಾನೇ ದುಬಾರಿ ಆಗಲಿದೆ. ಅಂದ್ರೆ ಕಾವ್ಯ ಮತ್ತು ಗಿಲ್ಲಿದ ಒಳ್ಳೆಯ ಗೆಳೆತನ ನೋಡುವ ನಮಗೂ ಮಜಾ ಸಿಗ್ತಾ ಇತ್ತು. ಸೊ ಅದು ಎಲ್ಲೂ ಕೂಡ ಅವರ ಇತಿಮಿತಿಗಳನ್ನ ದಾಟಿರ್ಲಿಲ್ಲ. ಇನ್ನೊಂದು ಗಿಲ್ಲಿಗೆ ಅದು ತುಂಬಾ ಸ್ಟ್ರೆಂತ್ ಕೊಡ್ತಾ ಇತ್ತು. ಕೆಲವೊಂದು ಕಡೆ ಎಲ್ಲ ಗಿಲ್ಲಿಯನ್ನ ಟಾರ್ಗೆಟ್ ಮಾಡುವಾಗ ಕಾವ್ಯ ಬಂದು ಬಂಡೆ ಕಲ್ ತರ ನಿಂತು ಸಪೋರ್ಟ್ ಮಾಡ್ತಾ ಇದ್ರು. ಅದ್ ನಾವು ತುಂಬಾನೇ ನೋಡಿದೀವಿ. ಸೊ ಎಲ್ಲ ಒಂದ್ ಕಡೆ ಇಂತಹ ಸಪೋರ್ಟ್ ಸಿಗುವುದು ಅಪರೂಪ. ಈಗ ಎಷ್ಟೇ ಕಾಲೆಲ್ದ್ರು ಕೂಡ, ಎಷ್ಟೇ ತಮಾಷೆ ಮಾಡಿದ್ರು, ಎಷ್ಟೇ ಮುನಿಸು ಇದ್ರೂನು ಅವರ ನಡುವಲ್ಲಿರೋದನ್ನ ಥರ್ಡ್ ಪರ್ಸನ್ಗೆ ಕಾವ್ಯ ಬಿಟ್ಕೊಡ್ತಾ ಇರ್ಲಿಲ್ಲ. ಈ ವಿಚಾರದಲ್ಲಿ ಗಿಲ್ಲಿ ನಟ ತಪ್ಪು ಮಾಡಿದ್ರು ಅನ್ನೋದು ನನ್ನ ಭಾವನೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.